ನೀವು ನಿಮ್ಮ ಬಯರ್ಸ್ ಕುರಿತಾದ ಪ್ರಮುಖ ವಿವರಗಳನ್ನು ಒಂದೇ ಬಾರಿಗೆ ಪಡೆಯಲು ಬಯಸುತ್ತಿದ್ದೀರಾ? ಇಂಡಿಯಾ ಮಾರ್ಟ್ನಲ್ಲಿರುವ ಬಯರ್ಸ್ ಮಾಹಿತಿಯನ್ನು ಕೆಲವು ಸರಳ ಹಂತಗಳಲ್ಲಿ ಕಂಡುಹಿಡಿಯುವುದು ಹೇಗೆ ಎಂದು ಇಲ್ಲಿ ನೋಡಿ. ನೀವು ನಿಮ್ಮ ಸೆಲ್ಲರ್ ಪೋರ್ಟಲ್ಗೆ ಲಾಗಿನ್ ಮಾಡಿದ ನಂತರ, ಎಡಭಾಗದಲ್ಲಿರುವ ಲೀಡ್ ಮ್ಯಾನೇಜರ್ ಟ್ಯಾಬ್ಗೆ ಹೋಗಿ, ನಂತರ ಲೀಡ್ ಅನ್ನು ಸ್ಕ್ರಾಲ್ ಮಾಡಿ ಮತ್ತು ನೀವು ಪರಿಶೀಲಿಸಲು ಬಯಸುವದನ್ನು ಆರಿಸಿ. ಲೀಡ್ನ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಮೆಸೇಜ್ ಬಾಕ್ಸ್ ಓಪನ್ ಆಗುತ್ತೆ, ಅದರಲ್ಲಿ ಬಯರ್ಸ್ನ ಅವಶ್ಯಕತೆಗಳು ಕಾಣಿಸುತ್ತವೆ. ಇಲ್ಲಿ ಬಯರ್ ಈ ವಾಚ್ಗಳನ್ನು ಹುಡುಕುತ್ತಿದ್ದಾರೆ. ಹೆಚ್ಚಿನ ವಿವರಗಳಿಗಾಗಿ ಟಾಪ್ಗೆ ಹೋಗಿ. ಇಲ್ಲಿ ನಾವು ಬಯರ್ನ ಹೆಸರು, ಲಾಸ್ಟ್ ಸೀನ್ ಸ್ಟೇಟಸ್, ಕಂಪನಿಯ ಹೆಸರು, ಲೊಕೇಶನ್, ಜಿಎಸ್ಟಿ ನಂಬರ್, ಇಮೇಲ್ ಮತ್ತು ಫೋನ್ ನಂಬರ್ ಅನ್ನು ನೋಡಬಹುದು ಮತ್ತು ಜಿಎಸ್ಟಿ ಇಮೇಲ್ ಮತ್ತು ಫೋನ್ ಪಕ್ಕದಲ್ಲಿ ಟಿಕ್ ಇದ್ದರೆ ಅದು ವೆರಿಫೈ ಮಾಡಲಾದ ಮಾಹಿತಿ ಎಂದರ್ಥ. ಭವಿಷ್ಯದ ಬಳಕೆಗಾಗಿ ಇಲ್ಲಿರುವ ಯಾವುದೇ ಮಾಹಿತಿಯನ್ನು ನೀವು ಸೇವ್ ಮಾಡಲು ಬಯಸಿದರೆ, ವಿವರಗಳನ್ನು ಕಾಪಿ ಮಾಡಲು ನೀವು ಐಕಾನ್ ಅನ್ನು ಕ್ಲಿಕ್ ಮಾಡಬಹುದು ಮತ್ತು ನಿಮ್ಮ ದಾಖಲೆಗಾಗಿ ಎಲ್ಲಿಯಾದರೂ ಪೇಸ್ಟ್ ಮಾಡಬಹುದು. ಈ ಸರಳ ಹಂತಗಳನ್ನು ಅನುಸರಿಸುವ ಮೂಲಕ ಇಂಡಿಯಾಮಾರ್ಟ್ನಲ್ಲಿ ನಿಮ್ಮ ಬಯರ್ಸ್ ಬಗ್ಗೆ ಪ್ರಮುಖ ಮಾಹಿತಿಯನ್ನು ನೀವು ಕಂಡುಕೊಳ್ಳಬಹುದು.